ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಇದು ಈ ಹೊತ್ತಿನ ಅತ್ಯಂತ ಆಘಾತಕಾರಿ ಮತ್ತು ಆತಂಕಕಾರಿ ಸುದ್ದಿ. ದೇಶದ ರಾಜಧಾನಿ ದೆಹಲಿ ಒಂದು ಭೀಕರ ಸ್ಫೋಟದಿಂದ ಅಕ್ಷರಶಃ ನಲುಗಿ ಹೋಗಿದೆ. ದೆಹಲಿಯ ಐತಿಹಾಸಿಕ ಕೆಂಪು ಕೋಟೆಯ ಬಳಿ ನಡೆದ ಭೀಕರ ಸ್ಫೋಟದಲ್ಲಿ ಎಂಟು ಅಮಾಯಕರು ಪ್ರಾಣ ಕಳ್ಕೊಂಡಿದ್ದಾರೆ ಮತ್ತು ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಜನರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆದರೆ ಈ ಸ್ಫೋಟ ಕೇವಲ ಒಂದು ಘಟನೆಯಲ್ಲ, ಇದೊಂದು ದೊಡ್ಡ ಷಡ್ಯಂತ್ರದ ಭಾಗವೇ ಎಂಬ ಅನುಮಾನ ಹುಟ್ಟು ಹಾಕಿದೆ. ಕಾರಣ ಇಷ್ಟೇ, ಈ ಸ್ಫೋಟ ನಡೆಯುವ ಕೆಲವೇ ಗಂಟೆಗಳ ಮೊದಲು ದೆಹಲಿಯಿಂದ ಕೇವಲ ಐವತ್ತು ಕಿಲೋಮೀಟರ್ ದೂರದಲ್ಲಿ ಬರೋಬ್ಬರಿ ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕಗಳು ಪತ್ತೆಯಾಗಿದ್ವು. ಒಂದು ದಿನದ ಹಿಂದೆ ಮೂವರು ಉಗ್ರರ ಬಂಧನ ನಡೆದಿತ್ತು. ಇವರ ಬಳಿ ಮಾರಣಾಂತಿಕ ವಿಷವೂ ಪತ್ತೆಯಾಗಿತ್ತು. ಹಾಗಾದ್ರೆ ಭಾರತದಲ್ಲಿ ನಿಜವಾಗಿಯೂ ಏನಾಗ್ತಿದೆ? ಇದನ್ನು ತಿಳಿದುಕೊಳ್ಳೋಕೆ ಈ ವರದಿಯನ್ನು ಪೂರ್ತಿಯಾಗಿ ನೋಡಿ. ಅದಕ್ಕೂ ಮೊದಲು ನೀವಿನ್ನೂ Karnataka Matters ಚಾನೆಲ್ ಫಾಲೋ ಮಾಡ್ತಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಕರಾಳ ಸೋಮವಾರ, ದೆಹಲಿಯ ರಕ್ತಸಿಕ್ತ ಸಂಜೆ. ಸೋಮವಾರ ಸಂಜೆ ಆರು ಗಂಟೆ ಐವತ್ತೆರಡು ನಿಮಿಷ. ಸ್ಥಳ ದೆಹಲಿಯ ಅತ್ಯಂತ ಜನನಿಬಿಡ ಮತ್ತು ಸೂಕ್ಷ್ಮ ಪ್ರದೇಶಗಳಲ್ಲಿ ಒಂದಾದ ಕೆಂಪುಕೋಟೆ ಮೆಟ್ರೋ ನಿಲ್ದಾಣದ ಗೇಟ್ ನಂಬರ್ ಒನ್. ಟ್ರಾಫಿಕ್ ಸಿಗ್ನಲ್ನಲ್ಲಿ ವಾಹನಗಳು ಸರದಿ ಸಾಲಿನಲ್ಲಿ ನಿಂತಿದ್ವು. ಆಗಲೇ ನಿಧಾನವಾಗಿ ಚಲಿಸ್ತಾ ಇದ್ದ ಒಂದು ಹ್ಯುಂಡೈ I twenty ಕಾರ್ನಲ್ಲಿ ಪ್ರಚಂಡ ಶಬ್ದದೊಂದಿಗೆ ಒಂದು ದೊಡ್ಡ ಸ್ಫೋಟ ಸಂಭವಿಸಿದೆ. ಸ್ಫೋಟದ ತೀವ್ರತೆಗೆ ಸುತ್ತಮುತ್ತಲಿನ ಇಪ್ಪತ್ತೆರಡು ವಾಹನಗಳು ಧ್ವಂಸಗೊಂಡಿದೆ. ಕಾರ್ನಲ್ಲಿದ್ದ ಪ್ರಯಾಣಿಕರು ಸೇರಿದಂತೆ ಹತ್ತಿರದಲ್ಲಿದ್ದ ಜನರ ದೇಹಗಳು ಛಿದ್ರ ಛಿದ್ರವಾಗಿ ಬಿದ್ದಿವೆ. ಈ ಘಟನೆಯನ್ನು ಕಂಡವರು ದೃಶ್ಯಗಳು ಎದೆ ನಡುಗಿಸುವಂತಿತ್ತು ಅಂತ ಹೇಳಿದ್ದಾರೆ. ನಾನು ನನ್ನ ಮನೆಯ ಟೆರೇಸ್ ಮೇಲಿದ್ದೆ. ಒಂದು ದೊಡ್ಡ ಬೆಂಕಿಯ ಉಂಡೆ ಕಾಣಿಸ್ತು. ನಮ್ಮ ಮನೆಯ ಕಿಟಕಿಗಳೆಲ್ಲ ನಡುಗಿ ಹೋದ್ವು ಅಂತ ಪ್ರತ್ಯಕ್ಷದರ್ಶಿಯೊಬ್ಬರು ಹೇಳಿದ್ದಾರೆ. ನನ್ನ ಕಣ್ಣೆದುರೇ ಒಬ್ಬರ ದೇಹ ತುಂಡು ತುಂಡಾಗಿತ್ತು. ರಸ್ತೆಯ ಮೇಲೆ ಒಂದು ಕೈ ಬಿದ್ದಿರೋದನ್ನ ಕಂಡೆ. ಆ ದೃಶ್ಯವನ್ನ ವಿವರಿಸೋಕೂ ಸಾಧ್ಯವಿಲ್ಲ ಅಂತ ಇನ್ನೋರ್ವ ಪ್ರತ್ಯಕ್ಷದರ್ಶಿ ಹೇಳಿದ್ದಾರೆ. ತಕ್ಷಣವೇ ಏಳು ಅಗ್ನಿಶಾಮಕ ದಳ ವಾಹನಗಳು ಸ್ಥಳಕ್ಕೆ ಧಾವಿಸಿ ಏಳು ಇಪ್ಪತ್ತೊಂಬತ್ತರ ವೇಳೆಗೆ ಬೆಂಕಿಯನ್ನ ನಿಯಂತ್ರಣಕ್ಕೆ ತಂದಿವೆ. ವಿಷಯದ ಗಂಭೀರತೆ ಅರಿತ ಕೇಂದ್ರ ಸರ್ಕಾರ ತಕ್ಷಣವೇ ಕಾರ್ಯಪ್ರವೃತ್ತವಾಗಿದೆ. ರಾಷ್ಟ್ರೀಯ ತನಿಖಾ ದಳ ಅಂದ್ರೆ ಎನ್ಐಎ, ರಾಷ್ಟ್ರೀಯ ಭದ್ರತಾ ಪಡೆ ಅಂದ್ರೆ NSG ಕಮಾಂಡೋಗಳು ಸ್ಥಳಕ್ಕೆ ಧಾವಿಸಿ ತನಿಖೆ ಆರಂಭಿಸಿದ್ದಾರೆ. ಗೃಹ ಸಚಿವ ಅಮಿತ್ ಶಾ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಘಟನೆಯ ಸಂಪೂರ್ಣ ಮಾಹಿತಿಯನ್ನ ನೀಡಿದ್ದಾರೆ. ದೆಹಲಿಯ ಪೊಲೀಸ್ ಕಮಿಷನರ್, ಎನ್ಐಎ ಮತ್ತು ಐಬಿ ಮುಖ್ಯಸ್ಥರಿಂದ ಅಮಿತ್ ಶಾ ಖುದ್ದಾಗಿ ಮಾಹಿತಿ ಪಡೆದಿದ್ದಾರೆ. ಗೃಹ ಸಚಿವರು ಸ್ವತಃ ಎಲ್ಎನ್ಜೆಪಿ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿದ್ದಾರೆ. ಬಾಂಬ್ ಸ್ಫೋಟದ ಸ್ಥಳಕ್ಕೂ ಅಮಿತ್ ಶಾ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಎಲ್ಲ ಆಯಾಮಗಳಿಂದಲೂ ಈ ಕೃತ್ಯದ ತನಿಖೆ ನಡೆಸಲಾಗುತ್ತೆ ಅಂತ ಅವರು ಭರವಸೆ ನೀಡಿದ್ದಾರೆ. ದೊಡ್ಡ ಷಡ್ಯಂತ್ರದ ಭಾಗವೇ ಈ ಸ್ಫೋಟ.
ಈಗ ನಾವು ಈ ವಿಡಿಯೋದ ಆರಂಭದಲ್ಲಿ ಹೇಳಿದ ಆತಂಕಕಾರಿ ವಿಷಯಕ್ಕೆ ಬರೋಣ. ಈ ದೆಹಲಿ ಸ್ಫೋಟದಲ್ಲಿ ಒಂದು ಪ್ರತ್ಯೇಕ ಘಟನೆಯಾಗಿ ನೋಡೋದಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಪಾಯಿಂಟ್ ನಂಬರ್ ಒನ್, ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕಗಳ ಜಪ್ತಿ. ಈ ಸ್ಫೋಟ ಸಂಭವಿಸುವ ಕೆಲವೇ ಗಂಟೆಗಳ ಮೊದಲು ದೆಹಲಿಯಿಂದ ಕೇವಲ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಹರಿಯಾಣದ ಫರಿದಾಬಾದ್ನಲ್ಲಿ ಭಯೋತ್ಪಾದನಾ ನಿಗ್ರಹ ದಳ ಬರೋಬ್ಬರಿ ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕ ಸಾಮಗ್ರಿಗಳನ್ನು ವಶಪಡಿಸಿಕೊಂಡಿತ್ತು. ಇದರಲ್ಲಿ ಮುನ್ನೂರ ಐವತ್ತು ಕೆಜಿ ಅಮೋನಿಯಂ ನೈಟ್ರೇಟ್ ಡಿಟೋನೇಟರ್ಗಳು ಮತ್ತು ಟೈಮರ್ಗಳು ಸೇರಿದ್ವು. ಈ ಸಂಬಂಧ ಜಮ್ಮು ಮತ್ತು ಕಾಶ್ಮೀರ ಮೂಲದ ಇಬ್ಬರು ವೈದ್ಯರು ಸೇರಿ ಎಂಟು ಜನರನ್ನ ಬಂಧಿಸಲಾಗಿದೆ. ಡಾಕ್ಟರ್ ಆದಿಲ್ ರಥರ್ ಮತ್ತು ಡಾಕ್ಟರ್ ಮುಜಾಮಿಲ್ ಶಕೀಲ್ ಅನ್ನೋ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಇವರ ಸಂಪರ್ಕ ಇರೋದು ಪಾಕಿಸ್ತಾನ ಮೂಲದ ಜೈಷೆ ಮೊಹಮ್ಮದ್ ಮತ್ತು ಅಲ್ ಖೈದಾ ಜೊತೆ. ವೈದ್ಯರ ಮೇಲೆ ಯಾರಿಗೂ ಅನುಮಾನ ಬರೋದಿಲ್ಲ ಅನ್ನೋದೇ ಇವರ ಪ್ಲಾನ್ ಆಗಿತ್ತು. ಪಾಯಿಂಟ್ ನಂಬರ್ ಟೂ, ಮಾರಣಾಂತಿಕ ರೈಸಿನ್ ವಿಷ. ಇದು ಕೇವಲ ಸ್ಫೋಟಕಗಳ ಕಥೆಯಲ್ಲ. ಇದೇ ಸಮಯದಲ್ಲಿ ಗುಜರಾತ್ ಎಟಿಎಸ್ ಡಾಕ್ಟರ್ ಅಹ್ಮದ್ ಮೊಹಿಯುದ್ದೀನ್ ಸೈಯದ್ ಎಂಬ ಮತ್ತೊಬ್ಬನನ್ನ ಬಂಧಿಸಿದೆ. ಇವನ ಬಳಿ ಸಿಕ್ಕಿದ್ದು ಪಿಸ್ತೂಲ್ಗಳಲ್ಲ, ಅದಕ್ಕಿಂತಲೂ ಮಾರಕವಾದ ರೈಸಿನ್ ಎಂಬ ವಿಷ. ಕ್ಯಾಸ್ಟರ್ ಬೀನ್ಸ್ನಿಂದ ತಯಾರಿಸುವ ಈ ವಿಷಕ್ಕೆ ಯಾವುದೇ ಆಂಟಿಡೋಟ್ ಅಂದ್ರೆ ಮದ್ದಿಲ್ಲ. ಇದನ್ನು ಕುಡಿಯುವ ನೀರು, ದೇವಸ್ಥಾನದ ಪ್ರಸಾದಕ್ಕೆ ಬಳಸೋದಿಕ್ಕೆ ಹೊರಟಿದ್ದ. ಈ ಮೂಲಕ ಸಾಮೂಹಿಕ ಹತ್ಯೆಗೆ ಪ್ಲಾನ್ ಮಾಡಿದ್ದ. ಈತ ಐಸಿಸ್ನ ಭಾಗವಾದ IS Khorasan ಉಗ್ರ ಸಂಘಟನೆಯೊಂದಿಗೆ ಸಂಪರ್ಕ ಹೊಂದಿದ್ದ. ಇವನು ಲಕ್ನೋ, ದೆಹಲಿ ಮತ್ತು ಅಹಮದಾಬಾದ್ನಲ್ಲಿ ದಾಳಿಗೆ ಸಂಚು ರೂಪಿಸಿದ್ದ. ಪಾಯಿಂಟ್ ನಂಬರ್ ತ್ರೀ, ಬಾಂಗ್ಲಾದೇಶದಿಂದ ಹೊಸ ಫ್ರಂಟ್. ಮತ್ತೊಂದು ಕಡೆ ಪಾಕಿಸ್ತಾನದ ಕುಖ್ಯಾತ ಉಗ್ರ ಹಫೀಸ್ ಸಯೀದ್ ಭಾರತದ ಮೇಲೆ ದಾಳಿ ಮಾಡಲು ಬಾಂಗ್ಲಾದೇಶವನ್ನ ಹೊಸ ಲಾಂಚ್ ಪ್ಯಾಡ್ ಆಗಿ ಬಳಸಿಕೊಳ್ಳಲು ಸಂಚು ರೂಪಿಸುತ್ತಿದ್ದ. ಸ್ವತಃ ಗುಪ್ತಚರ ಇಲಾಖೆ ಈ ಎಚ್ಚರಿಕೆ ನೀಡಿತ್ತು. ಅಲ್ಲಿನ ಯುವಕರನ್ನು ಜಿಹಾದ್ ಹೆಸರಿನಲ್ಲಿ ಮೂಲಭೂತವಾದಿಗಳನ್ನಾಗಿ ಮಾಡ್ತಿದ್ದಾನೆ ಅಂತ ಅದು ಹೇಳಿತ್ತು. ಹಾಗಾದ್ರೆ ಈ ಎಲ್ಲವನ್ನು ಈಗ ಒಟ್ಟಾಗಿ ನೋಡಿ. ಒಂದು ಕಡೆ ಫರೀದಾಬಾದ್ನಲ್ಲಿ ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕಗಳ ಪತ್ತೆ, ಮತ್ತೊಂದು ಕಡೆ ಗುಜರಾತ್ನಲ್ಲಿ ಮಾರಣಾಂತಿಕ ರೈಸಿನ್ ವಿಷ, ಮೂರನೇದಾಗಿ ಬಾಂಗ್ಲಾದೇಶದಿಂದ ಹೊಸ ಉಗ್ರರ ಜಾಲ. ಇವೆಲ್ಲದರ ಮಧ್ಯೆ ಈಗ ರಾಜಧಾನಿ ದೆಹಲಿಯ ಹೃದಯ ಭಾಗದಲ್ಲಿ ಕೆಂಪುಕೋಟೆ ಬಳಿ ಸಂಭವಿಸಿದೆ ಈ ಭೀಕರ ಸ್ಫೋಟ. ಇವೆಲ್ಲವೂ ಒಂದಕ್ಕೊಂದು ಸಂಬಂಧ ಹೊಂದಿರುವ ಭಾರತದ ವಿರುದ್ಧದ ಒಂದು ಬೃಹತ್ ಸಂಘಟಿತ ಷಡ್ಯಂತ್ರದ ಭಾಗವೇ. ಉಗ್ರರ ವಿವಿಧ ಗುಂಪುಗಳು ಒಟ್ಟಾಗಿ ಈ ದಾಳಿಗೆ ಪ್ಲಾನ್ ಮಾಡಿದ್ವಾ. ಸದ್ಯಕ್ಕೆ ಮುಂಬೈ, ಉತ್ತರ ಪ್ರದೇಶ, ರಾಜಸ್ಥಾನ, ಬಿಹಾರ, ಕೇರಳ ಸೇರಿದಂತೆ ಇಡೀ ದೇಶದಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ. ಗಡಿಗಳಲ್ಲಿ ತಪಾಸಣೆ ತೀವ್ರಗೊಂಡಿದೆ. ಬೆಂಗಳೂರಿನಲ್ಲೂ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಹೋಗುವ ಬರುವ ವಾಹನಗಳ ತಪಾಸಣೆ ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ತನಿಖಾ ಸಂಸ್ಥೆಗಳು ದೆಹಲಿ ಘಟನೆಯ ಬಗ್ಗೆ ಎಲ್ಲ ಆಯಾಮಗಳಿಂದಲೂ ತನಿಖೆ ನಡೆಸ್ತಾ ಇವೆ. ಇನ್ವೆಸ್ಟಿಗೇಷನ್ ನಡೆದು ಈ ಜಾಲದ ಹಿಂದಿರುವ ಪ್ರತಿಯೊಬ್ಬರಿಗೂ ಶಿಕ್ಷೆಯಾಗಬೇಕಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅಪ್ಡೇಟ್ಗಳ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.